ಪತಂಗವು ನೋಡಲು ಎಷ್ಟು ಸುಂದರ, ದೇಹ ಮುಟ್ಟಿದರೆ ಮಾಸಬೇಕು. ಸದಾ ಹೂಬನದಲ್ಲಿ ಇರುವ ಹೂವಿಗಿಂತಲೂ ಮೃದುವಾಗಿದೆ. ಒಂದು ದಿನ ಪತಂಗ ಹೂವಿನ ಮಧುವನ್ನು ಹೀರಿ ಸುಂದರ ಲೋಕವ್ಯವಹಾರಕ್ಕಾಗಿ ಹೊರಟಿತು. ನಾಡು ದಾಟಿ ಸಾಗರದ ತೀರದಲ್ಲಿ ವಿಹರಿಸುತ್ತಿತ್ತು. ಆಯಾಸವಾಗಿ ಒಂದು ಕಲ್ಲಿನ ಮೇಲೆ ಕುಳಿತಿತು. ಆದರೆ ಅದು ಕಲ್ಲಾಗಿರಲಿಲ್ಲ, ಕಲ್ಲಿನ ಬಣ್ಣದ ಆಮೆಯಾಗಿತ್ತು. ಆಮೆ ಕದಲಿದಾಗ ಹಾರಿದ ಪತಂಗವು ಹೆದರಿ ಬೇರೆ ಕಡೆ ಕುಳಿತಿತು. ಆಮೆ ಮುಂದೆ ನಡೆಯತೊಡಗಿತು. ಆಗ ಪತಂಗವು ಆ ಆಮೆಯ ಮೇಲೆ ಕುಳಿತುಕೊಳ್ಳಬೇಕೆಂದು ಹೋದಾಗ ಆಮೆ ಅಡ್ಡಡ್ಡವಾಗಿ ನಡೆಯತೊಡಗಿತು. ಆಗ ಪತಂಗ, ಏ ಆಮೆಯಕ್ಕ, ಹೀಗೇಕೆ ಅಡ್ಡವಾಗಿ ನಡೆಯುವೆ? ನೇರವಾಗಿ ನಡೆಯಲು ಬರುವುದಿಲ್ಲವೇ ಎಂದು ಕೇಳಿತು. ನಾ ಹೇಗಾದರೂ ನಡೆಯುತ್ತೇನೆ, ನಿನಗೇನು? ಎಲ್ಲರೂ ನೇರವಾಗಿ ನಡೆದರೆ ನಾನು ಅಡ್ಡಡ್ಡವಾಗಿ ನಡೆಯುತ್ತೇನೆ. ನೀನು ಒಮ್ಮೆ ಅಡ್ಡಡ್ಡವಾಗಿ ಹಾರಿ ತೋರಿಸು ಎಂದಿತು ಆಮೆ. ನೀನು ಹಾಗೆ ನಡೆದರೆ ನಿನ್ನ ಜೀವಕ್ಕೆ ಅಪಾಯ ಬರಬಹುದು ಎಂದಿತು ಪತಂಗ. ನನಗೆ ಯಾರೂ ಏನೂ ಮಾಡಲು ಆಗುವುದಿಲ್ಲ ಎಂದು ಏಡಿಯ ಮುಂದೆ ಅಡ್ಡಡ್ಡವಾಗಿ ನಡೆಯತೊಡಗಿತು. ಸಾಗರದ ತೀರದಲ್ಲಿ ಒಬ್ಬ ಕುದುರೆ ಸವಾರನು ವೇಗವಾಗಿ ಕುದುರೆಯನ್ನೇರಿ ಬರುತ್ತಿರುವುದು ನೋಡಿ, ಈ ಆಮೆ ಸತ್ತೇ ಹೋಗುತ್ತೆ, ನಾನು ರಕ್ಷಿಸಬೇಕೆಂದು ಪತಂಗವು ಶರವೇಗದಲ್ಲಿ ಬರುತ್ತಿದ್ದ ಕುದುರೆ ಸವಾರನ ಸಮನಾಗಿ ವೇಗವಾಗಿ ಹಾರತೊಡಗಿತು. ಕುದುರೆ ಸವಾರ ವೇಗವಾಗಿ ಸಾಗುತ್ತಿದ್ದ. ಆತ ಪತಂಗದ ವೇಗವನ್ನೂ ಗಮನಿಸುತ್ತಿದ್ದ. ಅದೇ ಸಮಯವೆಂದು ಪತಂಗವು ಅವನ ಗಮನವನ್ನು ತನ್ನ ಕಡೆ ಸೆಳೆದು ಸಾಗರ ತೀರದ ದಂಡೆಯ ಕಡೆಗೆ ಓಡುತ್ತಾ ಕುದುರೆಯ ದಾರಿಯನ್ನು ತಪ್ಪಿಸಿತು. ದೂರದಲ್ಲಿ ಅಪಾಯವನ್ನು ಗಮನಿಸುತ್ತಿದ್ದ ಆಮೆಯ ಮೈ ನಡುಗಿತು. ಹತ್ತಿರ ಬಂದ ಪತಂಗಕ್ಕೆ, ನನ್ನನ್ನು ಕ್ಷಮಿಸಿಬಿಡು, ನಿನ್ನ ಮಾತು ಕೇಳಲಿಲ್ಲ. ನಮ್ಮ ತಪ್ಪುಗಳು ಮತ್ತೊಬ್ಬರಿಗೆ ತಿಳಿಯುತ್ತದೆ, ಆಗ ಅವರ ಮಾತನ್ನು ಕೇಳಬೇಕು ಅನ್ನುವುದು ನನಗೆ ಈಗ ಅರ್ಥವಾಗಿದೆ ಎಂದು ಆಮೆ ಹೇಳಿತು.